ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ಮೈಸೂರಲ್ಲಿ ಹೀಗೆ ಓಡಾಡ್ತಾ ಇದ್ದಾಗ ನಮ್ಮ ಕಣ್ಣಿಗೆ ಬಿದ್ದಿದ್ದು ಸ್ಟಾರ್ ಬಕ್ಸು. ಇನ್ನೊಂದಿನ ಬೆಳಗ್ಗೆ ಬರೋಣ ಅಂತ ಹೇಳಿ ಹೊರಟ್ವಿ. ಮಾರನೇ ದಿನ ಬೆಳಗ್ಗೆ ನಾವು ಸ್ಟಾರ್ ಬಕ್ಸಿಗೆ ಹಾಜರಾದ್ವಿ. ನಾವೇ ಫಸ್ಟ್ ಕಸ್ಟಮರು Mysuru Starbucks. Compare ಮಾಡಿದ್ರೆ ಸಿಂಗಾಪುರ್ಗೂ ಮೈಸೂರಿಗೂ ಏನೂ ಡಿಫ್ರೆನ್ಸ್ ಇಲ್ಲ.
ಇನ್ನೊಂದ್ಸಲ ತೋರಿಸಿ, ಹೇಗೆ ತಿಂತೀಯಾ, ಹೇಗೆ ತಿಂತೀಯಾ?
ಸಿಂಗಾಪುರ್ ಅಷ್ಟೇ ಕಾಂಪಿಟೇಷನ್ ಕೊಡ್ತಾ ಇದೆ ಮೈಸೂರು ಪ್ರೈಸ್ ವೈಸಲ್ಲಿ. ಪ್ರೈಸು ನಮಗೆ ಸಿಂಗಾಪುರಲ್ಲೇ ವರ್ತ್ ಅಂತ ಅನ್ನಿಸ್ಬೋದು ಮೈಸೂರಿಗಿಂತ. ನಾವು ತೊಗೊಂಡಿದ್ದು ಮಾಮೂಲಿ ಕಾಫಿ ಹಾಗೆ ಒಂದು ಪನ್ನೀರ್ ಟೋಸ್ಟು. ಪನ್ನೀರ್ ಟೋಸ್ಟು ತುಂಬಾ ಚೆನ್ನಾಗಿತ್ತು. ಒಂದೊಂದು ಬೈಟಿಗೂ ಪನ್ನೀರ್ ತುಂಬಾ ಚೆನ್ನಾಗಿ ಸಿಗ್ತಾಯಿತ್ತು. ಹಾಗೆ ಪನ್ನೀರ್ ಟೋಸ್ಟು ಮತ್ತು ಕಾಫಿನ ಕುಡ್ಕೊಂಡು ಅಲ್ಲೇ ಒಂದು ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ವಿ. ಮೈಸೂರು ಸೆಕೆಗೆ AC ಬಿಟ್ಟು ಒಳಗೆ ಆಚೆ ಬರೋಕ್ಕೆ ಮನಸ್ಸಾಗ್ತಾ ಇರಲಿಲ್ಲ. ಆದ್ರೂ ಹೋಗಲೇಬೇಕಲ್ವ ಮನೆಗೆ. ಅಲ್ಲೆಲ್ಲ ತಿಂದ್ಕೊಂಡು ಮಗನೊಂದು ಸ್ವಲ್ಪ ಆಟ ಆಡಿಸ್ಕೊಂಡು ಹೊರಟ್ವಿ. ಅವತ್ತು ಸಂಜೆ ನನ್ನ ಮಗ ನಮ್ಮ ರೋಡಲ್ಲಿರೋ ಮಕ್ಳ ಜೊತೆ ಫುಲ್ಲು ಎಂಜಾಯ್ ಮಾಡ್ದ. ಮನೆಗೆ ಬರೋಕ್ಕೆ ರೆಡಿ ಇರಲಿಲ್ಲ. ಎಷ್ಟು ಚೆನ್ನಾಗಿ ಆಟ ಆಡ್ತಿದ್ದ ನೋಡಿ. ಇಡೀ ರೋಡ್ ಮಕ್ಕಳೆಲ್ಲ ಬಂದು ಇಡೀ ರೋಡಲ್ಲಿ ಧೂಳು ಎಬ್ಬಿಸ್ತಾ ಇದ್ರು ಮಕ್ಕಳೆಲ್ಲ. ಫ್ರೆಂಡ್ಸ್, welcome back to. ತುಂಬ ಮೈಸೂರಿಗೆ ಬಂದಮೇಲೆ ತುಂಬ ವೀಡಿಯೋನೇ ಮಾಡೋಕ್ಕಾಗ್ತಾಯಿಲ್ಲ, ಅಷ್ಟು ಓಡಾಟ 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 ಆಗಿದೆ. ಸೊ ಇರಲಿಲ್ಲ, ಒಂದು ಸ್ವಲ್ಪ ದಿನ ಶಿವಮೊಗ್ಗಕ್ಕೆ ಹೋಗಿದ್ವಿ, ಮತ್ತು ಮೈಸೂರಿಗೆ ಬಂದ್ವಿ, ಮತ್ತು ಅಪ್ಪಂಗೆ ಕೆಲಸಗಳು ಬ್ಯುಸಿ. ನಾನು ಇಂಡಿಯಾಗೆ ಬಂದಾಗಲೇ ಪ್ಲ್ಯಾನ್ ಮಾಡಿದ್ದೆ, ಅಪ್ಪನ ಹತ್ರ ಒಂದು ಸ್ವಲ್ಪ ಅಡುಗೆ ರೆಸಿಪೀಸ್ ಎಲ್ಲ ಶೇರ್ ಮಾಡೋಣ, ಏನೇನಾದ್ರು ಮಾಡಿಸೋಣ ಅಂತ ಹೇಳಿ. ಬಟ್ ಏನು ಮಾಡೋಕ್ಕೆ ಆಗಲಿಲ್ಲ. ತುಂಬ ಸೆಕೆ ಬೇರೆ, ತಡ್ಕೊಳಕ್ಕಾಗದೇ ಇರೋ ಅಷ್ಟು ಸೆಕೆ. ನಮ್ಮನೆ ಫಸ್ಟ್ ಫ್ಲೋರಲ್ಲಿರೋದ್ರಿಂದ, ಮೇಲೆ ಮನೆ ಇಲ್ಲದೆ ಇರೋದ್ರಿಂದ ಇನ್ನೂ ಕಾದೋಗ್ಬಿಟ್ಟಿರುತ್ತೆ, ತುಂಬಾ ಸೆಕೆ ಸೆಕೆ ಆಗುತ್ತೆ. ಸೊ ಇವತ್ತು ನಮ್ಮ ಮನೇಲಿ ಹಳ್ಸಿನ್ಕಾಯಿ ಹುಳಿ ಮಾಡಿದ್ರು. ಸೊ ಬ್ರಾಹ್ಮಣರ ಮನೇಲಿ ಹಳ್ಸಿನ್ಕಾಯಿ ಹುಳಿ ಮಾಡೋದೇ ಒಂಥರ ನಾನ್ ವೆಜ್ ಮಾಡ್ದಂಗೆ, ಅದೇ ಒಂಥರ ಸ್ಪೆಷಲ್ಲು. ತುಂಬಾ ಅಪರೂಪಕ್ಕೆ ಮಾಡೋದು. ಹೇಳಬೇಕು ಅಂದರೆ ವರ್ಷಕ್ಕೆ ಒಂದೇ ಸಲ ಮಾಡೋಕ್ಕಾಗೋದು. ವರ್ಷದಲ್ಲಿ ಒಂದು ಇದರಲ್ಲಿ ಈ ಹಳಸಿನಣ್ಣು ಹಳಸಿನ್ಕಾಯಿ ಸೀಸನ್ ಟೈಮಲ್ಲಿ ಅಷ್ಟೇ ಮಾಡೋಕ್ಕಾಗೋದು. ಸೊ ರೆಸಿಪಿನ ಶೇರ್ ಮಾಡೋಣ ಅಂದ್ಕೊಂಡೆ, ಬಟ್ ಇನ್ನೇನು ನಾವು ಹೊರಡೋ ಟೈಮು ಹತ್ರ ಬಂದಿರೋದ್ರಿಂದ ಒಂದು ಸ್ವಲ್ಪ ಶಾಪಿಂಗು ಅದು ಇದು ಅಂತ ಹೇಳಿ ಬ್ಯುಸಿಯಾಗಿ ಏನೂ ವೀಡಿಯೋಸ್ ಮಾಡ್ಕೊಳಕ್ಕಾಗ್ತಾಯಿಲ್ಲ. ನೋಡೋಣ, ನೆಕ್ಸ್ಟ್ ಟೈಮ್ ಬಂದಾಗ ಆಲ್ಮೋಸ್ಟ್ ವೀಡಿಯೋಸ್ನ ಮಾಡೋಣ, ಎಲ್ಲೂ ಓಡಾಡದೆ ಮನೇಲೇ ಇರೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಯಾವಾಗ ಬರ್ತೀನಿ ಆವಾಗ ಅಪ್ಪನ ಹತ್ರ ಅಡುಗೆ ಮಾಡೋದನ್ನ ಎಲ್ಲ ಶೇರ್ ಮಾಡ್ಕೋಬೇಕು. ಅಪ್ಪ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಅವರು ಮದುವೆ, ಮುಂಜಿ, ಎಲ್ಲ ರೀತಿ ಫಂಕ್ಷನ್ಗೆ ಎಲ್ಲ ಅಡುಗೆ ಮಾಡ್ತಾರೆ.
ಇದು ನಮ್ಮನೆ ಹಲಸಿನಕಾಯಿ ಹುಳಿ ಹುಳಿ ಮತ್ತು ಅನ್ನ, ಕೆಂಪಕ್ಕಿ ಅನ್ನ. ಬಟ್ ಇದು ಬೆಳಗ್ಗೆ ಮಧ್ಯಾಹ್ನ ಮಾಡಿದ್ದು, ಇನ್ನೂ ರಾತ್ರಿಗೆ ಏನೂ ಮಾಡಿಲ್ಲ, ಮಾಡಬೇಕು. ಖಾಲಿ ಆಗೋದ್ರ ಮುಂಚೆ ಒಂದು ಸಲ ವೀಡಿಯೋ ಮಾಡಿ ತೋರಿಸೋಣ ಅಂತ ಹೇಳಿ. ನಾವು ಇದನ್ನು ಹೋಳು ಅಂತೀವಿ, ಬಟ್ ತರಕಾರಿ ಅಂತಲೂ ಕರೀತಾರೆ. ಹಳಸಿನ್ಕಾಯಿ ಇದನ್ನು ಹೆಚ್ಚಿ ಮಾಡೋದೇ ಒಂಥರ. ಕಂಪೇರ್ ಮಾಡಿದ್ರೆ ಚಿಕನ್ನ ಎಲ್ಲ ಹೇಗೆ ಕ್ಲೀನ್ ಮಾಡಬೇಕು ಅಂತ ಹೇಳ್ತಾರೋ ಅದೇ ಥರ. ಬಟ್ ನಮಗಂತೂ ಅಷ್ಟು ಎಕ್ಸ್ಪೀರಿಯೆನ್ಸ್ ಇಲ್ಲ ಅದರೆಲ್ಲ ಹೇಗೆ ಕ್ಲೀನ್ ಮಾಡಬೇಕು ಏನು ಅಂತ. ಇದೆಲ್ಲ ಕ್ಲೀನಾಗಿ ಹೆಚ್ಚಿ ಎಲ್ಲ ಮಾಡೋದು ಅಮ್ಮ ಅಪ್ಪನೇ. ಅಮ್ಮಗಿಂತನೂ ಅಪ್ಪ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ನಾವೆಲ್ಲರೂ ಅಪ್ಪನ ಊಟನ ತಿಂದು ಬೆಳೆದಿದ್ದೀವಿ ಅಂತಲೇ ಹೇಳ್ಬೋದು. ತುಂಬಾ ಖುಷಿಯಾಗತ್ತೆ. ಮುಂದಿನ ವೀಡಿಯೋದಲ್ಲಿ ನಿಮ್ಮ ಜೊತೆಗೆ ಸಿಗ್ತೀನಿ. ಅಲ್ಲಿವರೆಗೂ ನನ್ನ ವೀಡಿಯೋನ ನೋಡ್ತಾ ಇರಿ. ಇನ್ನೂ ಯಾರು ನನ್ನ ವೀಡಿಯೋನ ಸಬ್ಸ್ಕ್ರೈಬ್, ನನ್ನ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಮುಂದಿನ ವೀಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.
ನೆಕ್ಸ್ಟ್ ಡೇ ವಿಡಿಯೋ ಸಡನ್ನಾಗೇನೆ ಅನ್ಪ್ಲ್ಯಾಂಡಾಗೇನೆ ನಾವು ಬೆಂಗಳೂರಿಗೆ ಹೊರಟ್ವಿ. ಇನ್ನು 2 ದಿನ ಪೆಂಡಿಂಗ್ ಇತ್ತು. 2 ದಿನ ಏನು ಮಾಡೋದು ಅಂತ ಹೇಳಿ ನನ್ನ ಹಸ್ಬೆಂಡು ಅವ್ರ ಮನೆಗೆ ಹೋಗಿ ಬರ್ತೀನಿ ಮಂಡ್ಯಕ್ಕೆ ಅಂತ ಹೇಳಿ ಹೊರಟರು. ಸರಿ, ನಾನು ಬೆಂಗಳೂರಿಗೆ ಹೋಗೋಣ ಅಂತ ಹೇಳಿ ಬೆಂಗಳೂರಿಗೆ ಹೊರಟೆ. ಟ್ರೈನಲ್ಲಿ ನನ್ನ ಮಗನ ಕರ್ಕೊಂಡು ಈಗ ಟ್ರಾವೆಲ್ ಮಾಡೋದು ಅಂದ್ರೇ ಒಂದು ಸ್ವಲ್ಪ ಕಷ್ಟ. ಮಕ್ಕಳನ್ನ ಒಂದು ಕಡೆ ಕೂರಿಸ್ಕೊಳ್ಳೋದು ಅಂದರೆ ತುಂಬಾ ಕಷ್ಟ ಆಗುತ್ತೆ. ಆನ್ the way ಹೋಗ್ತಾ ನನ್ನ ಅಕ್ಕನ ಮಗ ಮಂಡ್ಯದಲ್ಲಿ ನನ್ನ ಚಿಕ್ಕಮ್ಮನ ಮನೇಲಿದ್ದ. ಅವನನ್ನು ನಮ್ಮ ಜೊತೆ ಜಾಯ್ನ್ ಆದ ಮನೆಗೆ, ಅವ್ರ ಮನೆಗೆ ಹೋಗೋದಕ್ಕೆ. ನನ್ನ ಮಗಂಗೆ ಅವ್ನು ಬಂದಿದ ತಕ್ಷಣ ಹಿಡಿದು ನಿಲ್ಸೋಕ್ಕಾಗ್ತಾ ಇರಲಿಲ್ಲ. ಅಣ್ಣ ಅಣ್ಣ ಅಂತ ಹೇಳಿ ಅವನ ಜೊತೆ ಆಟ ಆಡ್ಕೊಂಡು ಕೂತ್ಕೊಂಡ. ಇಲ್ಲಿ ಹಾಗೆ ಕಡಲೆಪುರಿನ ಮಾರ್ಕೊಂಡು ಹೋಗ್ತಾಯಿದ್ರು, ಚುರ್ಮುರಿನ. ಅವ್ರ ಹತ್ರ ಚುರ್ಮುರಿ ತೊಗೊಳ್ಳಿಲ್ಲ ಅವರು, ಒಂದು ಸ್ವಲ್ಪ ಮಗು ಇರೋದಕ್ಕೆ ಒಂದು ಸ್ವಲ್ಪ ಪುರಿನ ಕೊಟ್ಟರು. ಟ್ರೈನ್ ಹತ್ತಿದ ತಕ್ಷಣ ನನ್ನ ಅಕ್ಕನ ಮಗಂದು ಒಂದು ಟ್ಯಾಕ್ಸ್ ಇದ್ದೇ ಇರುತ್ತೆ. ಅಲ್ಲಿ ಬೆರಳಿಗೆ ಹಾಕೊಂಡು ತಿರ್ಗಿಸ್ಕೋತಾರಲ್ಲ ಅದು ಸ್ಪ್ರಿಂಗ್, ಅದನ್ನು ತೆಗೆಸ್ಕೊಂಡ, ಸ್ಪಿನ್ನರ್ ತೆಗೆಸ್ಕೊಂಡ. ಅಲ್ಲಿಂದ ನಾವು ಕ್ಯಾಬ್ ಹತ್ಕೊಂಡು ಮನೆಗೆ ಬಂದ್ವಿ. ಮನೆಗೆ ಬಂದು ಒಂದು ಸ್ವಲ್ಪ ಹೊತ್ತು ಆಟ ಆಡಿ, ಊಟ ಮಾಡಿ, ಎಲ್ಲ ಮಾಡಿ ರೆಸ್ಟ್ ಮಾಡಿದ್ವಿ. ಮಾರನೇ ದಿನ ಬೆಳಗ್ಗೆ ನನ್ನ ಅಕ್ಕ ನುಗ್ಗೆ ಸೊಪ್ಪು ತಂದಿದ್ಲು. ಸೊ ನುಗ್ಗೆ ಸೊಪ್ಪಿಂದು ಬಸ್ಸಾರು ಥರ ಕಾಳಿಂದು ಸಾರು ಮಾಡ್ತೀನಿ ಅಂತ ಹೇಳಿ. ಗೊತ್ತಿಲ್ಲ ನಿಮ್ಮ ಮನೆಗಳಲ್ಲಿ ಯಾವ ಥರ ಮಾಡ್ತೀರ ಅಂತ. ಯೂಶ್ವಲಿ ನಮ್ಮ ಮನೇಲಿ ಇದನ್ನು ಬೇಳೆ ಹೆಸ್ರು ಕಾಳು ಜೊತೆ ಬೇಯಿಸ್ಬಿಟ್ಟು ಅದನ್ನು ಕಟ್ಟೆ ಅಂತ ಹೇಳಿ ಕರಿತೀವಿ. ಅದಕ್ಕೆ ನಾವು ಪಲ್ಯ ಮಾಡಿ ತಿಂತೀವಿ. ಸೊ ಎಲ್ಲ ಮಾಡಿಕೊಂಡು, ಕೆಲಸ ಮಾಡಿಕೊಂಡು ಎಲ್ಲ ಮಾಡ್ತಾಯಿದ್ವಿ. ಇಲ್ಲಿ ನನ್ನ ಮಗ ನನ್ನ ಭಾವನ ಜೊತೆ ಆಟ ಆಡ್ತಾ ಇದ್ದ. ನೆಕ್ಸ್ಟ್ ಡೇ ನಾವು, ನನ್ನ ಅಕ್ಕನ ಮಗ ಯೂಶ್ವಲಿ ಸ್ವಿಮ್ಮಿಂಗಿಗೆ ಹೋಗ್ತಾನೆ. ಈ ಥರ ಸ್ವಿಮ್ಮಿಂಗ್ ಕ್ಲಾಸಿಗೆ ಕರ್ಕೊಂಡು ಹೋಗ್ತಾರಲ್ಲ, ಆ ಜಾಗದಲ್ಲಿ ತುಂಬ ಬಿಸಿಲಿರೋದ್ರಿಂದ ಸಂಜೆ ಹೋಗಿ ಬರೋಣ ಒಂದು ರೌಂಡ್ ಅಂತ ಹೇಳಿ ಹೋಗಿ ಬಂದ್ವಿ. ಅಲ್ಲಿ ಮಕ್ಕಳು ಪೂಲ್ ಇರಲಿಲ್ಲ, ಹಾಗಾಗಿ ನನ್ನ ಅಕ್ಕನ ಮಗ ಮತ್ತು ನನ್ನ ತಂಗಿ ಇಬ್ಬರೂ ಪೂಲಲ್ಲಿ ಆಟ ಆಡಿದ್ರು. ಆಟ ಆಡಿಕೊಂಡು ಅಲ್ಲಿಂದ ಮತ್ತೆ ಆಟೋ ಹತ್ಕೊಂಡು ಹೋದ್ವಿ. ಆಟೋ ಹತ್ಕೊಂಡು ಹೋಗ್ಬೇಕಾದ್ರೆ ಒಂದು ಸ್ವಲ್ಪ ಭಯನೇ ಆಯಿತು. ಏನು ಬೆಂಗಳೂರಲ್ಲಿ ಆಟೋನ ಅಷ್ಟು ರ್ಯಾಶಾಗಿ ಓಡಿಸ್ತಾರೆ ಅಂತ ಹೇಳಿ ಭಯ ಆಯಿತು. ನಾನಂತೂ ಎಲ್ಲ ಕಡೆ ಹೆದ್ರ್ಕೊಂಡು ಇನ್ನೆಲ್ಲಿ ಗುದ್ಬಿಡ್ತಾನೋ ಗುದ್ಬಿಡ್ತಾನೋ ಅಂತ ಭಯ ಆಗ್ತಾಯಿತ್ತು. ಇನ್ನು ನಾನು ಸಿಂಗಪುರಲ್ಲಿದ್ದಾಗ ನನ್ನ ಅಕ್ಕನ ಮಗಂಗೆ ಸೈನ್ಸ್ ಎಕ್ಸ್ಪೆರಿಮೆಂಟು ಈ ಥರ ಕಿಟ್ ಬುಕ್ ಮಾಡಿದ್ದೆ. ಅವನೊಂದು ಸ್ವಲ್ಪ ಯೂಸ್ ಮಾಡಿದ್ದೆ, ಇನ್ನೊಂದು ಸ್ವಲ್ಪ ನೀನು ಬಂದಮೇಲೆ ತೋರಿಸ್ತೀನಿ ಅಂತ ಹೇಳಿ ಇಟ್ಟಿದ್ದ, ಅದನ್ನು ಮಾಡ್ತಾಯಿದ್ದ. ಇನ್ನು ನನ್ನ ತಂಗಿ ಒಬ್ಬಳು ಕನ್ನಡಕ ಹಾಕೋತಾಳೆ, ಅವಳ ಕನ್ನಡಕನ ಇವನು ಹಾಕ್ಕೊಂಡು ಹಾಗೇ ಫೋಟೋ ವೀಡಿಯೋ ತೆಗಿತಾ ಇದ್ವಿ. ಕೈ ಹಿಡ್ಕೊಂಡಿದ್ವಿ, ಯಾಕೆ ಅಂದರೆ ಇನ್ನೂ ಕನ್ನಡಕ ಬಿಚ್ಕೋತಾನೆ ಅಂತ. ನಮ್ಮದು ಬೆಂಗಳೂರು ಟ್ರಿಪ್ಪು ಇಲ್ಲಿಗೆ ಮುಗೀತು. ಬೆಂಗಳೂರಿಂದ ಮತ್ತೆ ವಾಪಸ್ ಮೈಸೂರಿಗೆ ಹೊರಡಬೇಕಿತ್ತು. ಮೆಜೆಸ್ಟಿಕ್ಕಿಗೆ ಹೋಗಿ ಅಲ್ಲಿಂದ ಟ್ರೈನ್ ಯಾರು ಹತ್ತುತ್ತಾರೆ ಈ ಶೆಕೆಲಿ ಅಂತ ಹೇಳಿ ಟಿಪ್ಪು ಟ್ರೈನ್ಗೆ ಬುಕ್ ಮಾಡಿದ್ದೆ. ಹೇಗಿದ್ರು ಕೆಂಗೇರಿಲಿ ಬರುತ್ತೆ, ನಮ್ಮ ಅಕ್ಕನ ಮನೆ ಕೆಂಗೇರಿಗೆ ಹತ್ರ ಅಂತ ಹೇಳಿ ಕೆಂಗೇರಿಯಿಂದ ಹೋಗ್ತಾ ಇದ್ದೀನಿ.